Hi all, welcome back to Lavu's mini vlog Kannada. So ನಾನು ಹತ್ತತ್ರ ಒಂದು ವಾರನೇ ಆಯಿತು ವ್ಲಾಗ್ನ ಮಾಡಿ, ಟೈಮ್ ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಊರ ಹತ್ರನೇ ಚಿಕ್ಕದಾಗಿ ಎಕ್ಸಿಬಿಷನ್ನ ಇಟ್ಟಿದ್ದಾರೆ. ಸೊ ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಆಟ ಆಡಿಸ್ಕೊಂಡು ಹಾಗೆ ಸ್ವಲ್ಪ ನಾವು ಹೊರಗಡೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಬೆಳಿಗ್ಗೆನೇ ಬೇಗ ತಿಂಡಿಯನ್ನೆಲ್ಲ ಮಾಡಿ ಕೆಲಸನೆಲ್ಲ ಮುಗಿಸ್ಕೊಂಡಿದ್ದಾಯಿತು ನಾವು. ಇನ್ನು ಮಧ್ಯಾಹ್ನಕ್ಕೆ ಅಡುಗೆನೂ ರೆಡಿ ಮಾಡ್ಕೊಳ್ತಾ ಇದ್ವಿ. ಅದೇ ನಾನು ನಮ್ಮ ಅಕ್ಕ ಮಾತಾಡಿಕೊಂಡು ಕೆಲಸನೂ ಸ್ಟಾರ್ಟ್ ಮಾಡಿಕೊಂಡು ಅಡುಗೆಗೂ ರೆಡಿ ಮಾಡ್ಕೊಳ್ತಾ ಇದ್ವಿ. ನಾವು ಹೇಗೆ ಅಂತಂದರೆ, ನಾವೆಲ್ಲರೂ ಹೊರಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡ್ರೆ ಅವತ್ತೊಂದಿನ ಅಡುಗೆ ಕೆಲಸ, ಮನೆ ಕೆಲಸ ಎಲ್ಲ ಬೇಗನೆ ಮುಗಿಸ್ಕೊಂಡು ಬಿಡ್ತೀವಿ. ಸ್ವಲ್ಪ ಹೊರಗಡೆ ಹೋಗಿ ಬಂದಾಗ ಏನೂ ಕೆಲಸ ಇರಬಾರ್ದು, ಸ್ಟ್ರೆಸ್ ಅಂತ ಅನ್ನಿಸ್ಬಾರ್ದು ಅಂತ ಕಾರಣಕ್ಕೋಸ್ಕರ ಬಂದಾಗ ಸ್ವಲ್ಪ ಫ್ರೀಯಾಗಿ ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗೋ ಮುಂಚೆನೇ ಎಲ್ಲ ಮಾಡಿಟ್ಬಿಟ್ಟು ಹೊಂಟೋಗ್ತೀವಿ. ಆಗ್ತಾನೆ ಅಮ್ಮನೂ ಕೆಲಸದಿಂದ ಬಂದಿದ್ದರು, ಇನ್ನು ಸೊಪ್ಪು ತಂದಿದ್ರು. ಸೊ ಹಳೆ ವ್ಲಾಗಲ್ಲೆಲ್ಲ ನಾನು ಹೇಳಿದ್ದೀನಿ ಅಲ್ವಾ, ಸೊಪ್ಪು ಗಿಪ್ಪೆಲ್ಲ ತಂದರೆ ನಾವು ಮನೆಗೆ ಅವತ್ತೊಂದಿನ ಅದೇ ಅಡುಗೆ ಮಾಡ್ಕೊಳ್ತೀವಿ, ಅದನ್ನೇ ಸೋಸ್ಕೊಳ್ತಾ ಇದ್ವಿ. ಇನ್ನು ನಾವು ಕೋಳಿಗಳನ್ನ ಸಾಕಿದ್ದೀವಿ. ಅದರಲ್ಲಿ 2 ಕೋಳಿಗಳು ಮೊಟ್ಟೆಗೆ ಬಂದಿದ್ದು. ಸೊ 2 ಕೋಳಿಲಿ ಒಂದು ಕೋಳಿ ಕಾವಿಗಿಟ್ಟಿದ್ವಿ. ಸೊ ಆ ಕಾವಿಟ್ಟಿದ್ದ ಕೋಳಿನೇ ಮರಿಗಳು ಮಾಡಿದೆ. 8 ಮರಿ ಏನೋ ಮಾಡಿತ್ತು. ಸೊ ಅದನ್ನೇ ನಾನು ತೋರಿಸ್ತಾ ಇರೋದು. ಇನ್ನು 2 ಕೋಳಿ ಮೊಟ್ಟೆಗೆ ಬಂದಿತ್ತು. ಆದರೆ ಈ ಸತಿ ಅಷ್ಟೊಂದೇನು ಮೊಟ್ಟೆ ಇಡಲಿಲ್ಲ. ತಿಂಗಳಿಗೆ 30 ಮೊಟ್ಟೆ ತನಕ ಇಡೋದು. ಬಟ್ 2 ಕೋಳಿನೂ ಈ ಸತಿ 10-10 ಮೊಟ್ಟೆ, 15-15 ಮೊಟ್ಟೆ ಹಂಗೆ ಇಡ್ತು. ಸೊ ಅದರಲ್ಲಿ ಒಂದು ಕೋಳಿನ ಕಾವಿಗಿಟ್ಟಿದ್ವಿ. ಸೊ ಅದು 8 ಮರಿನ ಮಾಡಿದೆ. ಅದನ್ನೇ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನು ನಾವು ಅದ್ರ ಜೊತೆ ಆಟ ಆಡ್ತಾ ಇದ್ವಿ. ಕೈಗೆ ಎತ್ಕೊಳಕ್ಕೆ ಹೋದರೆ ಅದು ತಾಯಿ ಮರಿ ಕೊಕ್ಕಕ್ಕೆ ಬರ್ತಿತ್ತು. ಅದಕ್ಕೆ ಅಮ್ಮ ಜಾಸ್ತಿ ಮುಟ್ಟಕ್ಕೆ ಹೋಗ್ಬೇಡಿ, ಏನಾದ್ರು ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕುಕ್ಕೆಯಿಂದ ಬಾಗ್ತಿದ್ರು. ಇನ್ನು ಇವಳಂತೂ ಎದುರುಕೊಳ್ತಾ ಇದ್ಲು ಮುಟ್ಟೋದಕ್ಕೆ. ನಾನು ಕೈಲೆಲ್ಲ ಹಿಡ್ಕೊಂಡು ಆಟ ಆಡಿಸ್ತಾ ಇದ್ದೆ ಕೋಳಿ ಮರಿಗಳನ್ನ. ಕೋಳಿಗಳನ್ನ ನಾವೇನು ಮಾರ್ಲಿಕ್ಕೆ ಹೋಗಲ್ಲ, ನಾವೇ ಯೂಸ್ ಮಾಡ್ಕೊಳ್ತೀವಿ. ಅಂದರೆ ನಮಗೆ ಬೇಕಾದಾಗ ತಿನ್ನಬೇಕು ಅಂತ ಅನ್ನಿಸ್ದಾಗ ನಾವೇ ಕುಯ್ಕೊಳ್ತೀವಿ. ಇನ್ನು ಫಾರಮ್ ಕೋಳಿಗಳಿಗಿಂತ ನಾಟಿ ಕೋಳಿಗಳು ತಿಂದ್ರೇ ಅಲ್ವಾ ಹೆಲ್ತಿಗೆ ಸ್ವಲ್ಪ ಒಳ್ಳೆಯದು. ಆದರೆ ಇದರಲ್ಲಿ ಕೊಬ್ಬಿನಂಶ ಜಾಸ್ತಿ ಇರೋದಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಇನ್ನು ನನ್ನ ಹಸ್ಬೆಂಡು ಸಾಮಾನು ಚೀಟಿ ಹಾಕಿದ್ರು ಅಂತ ಹೇಳಿದ್ನಲ್ವಾ, ಸೊ ಅದನ್ನು ಸ್ವಲ್ಪ ರಿಟರ್ನ್ ಮಾಡಬೇಕಿತ್ತು ಬೇಡದಿರೋ ಸಾಮಾನುಗಳನ್ನ. ಸೊ ಅದಕ್ಕೋಸ್ಕರ ಇಲ್ಲಿ ಹೊರಗಡೆ ಹೋಗ್ತಾ ಇದ್ವಿ. ಅಲ್ಲಿ ಸಖತ್ತು ರಶ್ ಇತ್ತು. ಎಕ್ಸ್ಚೇಂಜ್ ಆದರೆ ಸ್ವಲ್ಪ ಲೇಟ್ ಆಗುತ್ತೆ, ವೆಯ್ಟ್ ಮಾಡಿ ಅಂತ ಅಂದರು. ಅಲ್ಲೇ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಲ್ಲೇ ವೆಯ್ಟ್ ಮಾಡಿದ್ವಿ. ಇನ್ನು ವೆಯ್ಟ್ ಎಲ್ಲ ಮಾಡಿ ತೊಗೊಂಡು ವಾಪಸ್ ರಿಟರ್ನ್. ಇನ್ನು ಮಧ್ಯಾಹ್ನನೇ ಆಗೋಯ್ತು. ಇನ್ನು ಮನೆಗೆ ಹೋಗಿ ಊಟ ಮಾಡೋ ಗಂಟೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಏನಾದ್ರು ಚಾಟ್ಸ್ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಚಾಟ್ಸ್ ತಿನ್ಕೊಂಡು ಹೊರಡ್ತಾ ಇದ್ವಿ. ಸೊ ಅಲ್ಲಿ mini exhibition ಮಾಡಿದ್ದಾರೆ, ಅದನ್ನೇ ನಾನು ಇಲ್ಲಿ ತೋರಿಸ್ತಾ ಇರೋದು. ಸೊ ಅದನ್ನು ನೋಡ್ಕೊಂಡು ಹೋಗೋಣ ಅನ್ನೋ ಅಷ್ಟೊತ್ತಿಗೆ 6:30ಗಂತೆ ಅದು ಓಪನ್ ಮಾಡೋದು. ಸೊ ಟೈಮ್ ಆಗುತ್ತೆ, ಇನ್ನು ಪಾಪು ಇದ್ದಾರೆ ಅಂದ್ಬಿಟ್ಟು ಮನೆಗೆ ಬಂದ್ವಿ. ತಿರ್ಗಾ ರಿಟರ್ನ್ ಮನೆಗೆ ಬಂದು ರೆಡಿಯಾಗಿ ಮತ್ತೆ ನಾವು ಹೊರಟ್ವಿ. ನನ್ನ ಹಸ್ಬೆಂಡು ಕರ್ಕೊಂಡು ಹೋಗಲ್ಲ, ಮತ್ತೆ ರಿಟರ್ನ್ ಹೋಗಬೇಕು ಅಂತ ಹೇಳ್ತಿದ್ರು. ನಾನು ಹೇಗೋ ಹಿಂಸೆ ಮಾಡಿ ನಾನು, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮಮ್ಮ ಎಲ್ಲ ಹೋದ್ವಿ ಅವತ್ತು. ಯಾಕೆಂದರೆ ಪಾಪನು ಲೈಟಿಂಗ್ಸ್ ಎಲ್ಲ ನೋಡೋಕೆ ತುಂಬ ಖುಷಿ ಪಡ್ತಾನೆ. ಸೌಂಡು ಮತ್ತು ಲೈಟಿಂಗ್ಸ್ ಎಲ್ಲ ನೋಡಿ ಎಷ್ಟು ಖುಷಿ ಪಡ್ತಾನೆ ಗೊತ್ತಾ, ಅದಕ್ಕೋಸ್ಕರನೇ ಕರ್ಕೊಂಡೋಗಿದ್ದು.
ಇನ್ನು ಹೋಗೋವರೆಗೂ ನಮಗೆ 7:30ನೇ ಆಗೋಯಿತು. ಸೊ ಪರವಾಗಿಲ್ಲ ಅಂದ್ಬಿಟ್ಟು ಹೊರಟ್ವಿ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ಸೊ ನಾನು ಹೋದ ವರ್ಷ ಒಂದು ಸತಿ ಬಂದಿದ್ದೆ, ಅಂದರೆ ಮದುವೆಯಾಗಿ ಹೊಸದ್ರಲ್ಲಿ. ಮತ್ತು ಈ ವರ್ಷ ಸೆಕೆಂಡ್ ಟೈಮ್ ಆಯಿತು ನಂದು. ಇದು ಸೆಕೆಂಡ್ ಟೈಮು ಎಕ್ಸಿಬಿಷನಿಗೆ ಬರ್ತಾಯಿರೋದು. ಅಂದರೆ ಹೋದ ವರ್ಷವೂ ಬಂದಿದ್ದೆ ಮದುವೆಯಾಗಿ ಹೊಸದ್ರಲ್ಲಿ, ಇದು ಎರಡನೇ ವರ್ಷ ಆಯಿತು. ಇನ್ನು ಮೈಸೂರು ದಸರಾನು ಸ್ಟಾರ್ಟ್ ಆಗ್ತಿದೆ, ಮೈಸೂರು ಎಕ್ಸಿಬಿಷನು ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ಅದನ್ನು ಹೋಲಿಸ್ಕೊಂಡ್ರೆ ಇದು ಚಿಕ್ಕದಾಗಿಟ್ಟಿದ್ರು ಅಷ್ಟೇ, ಅಲ್ಲಂತೂ ತುಂಬಾ ದೊಡ್ಡದಾಗಿರುತ್ತೆ ಮೈಸೂರು ಎಕ್ಸಿಬಿಷನು. ಯಾವ ಕಡೆ ಹೋದರೆ ಯಾವ ಕಡೆ ಬರಬೇಕು ಅಂತಲೇ ಗೊತ್ತಾಗಲ್ಲ. ಚಾರ್ವಿನೂ ಒಂದು ಎರಡು ಮೂರು ಗೇಮ್ ಆಡ್ತಿದ್ಲು. ನಮ್ಮ ಸಿರಿ ಅಂತೂ ಆಡಲೇ ಇಲ್ಲ, ಹೆದ್ರುಕೋತಿದ್ಲು. ನೋಡಿ ಅಲ್ಲಿ ತೋರಿಸ್ತಾ ಇದ್ದೀನಿ ವೀಡಿಯೋದಲ್ಲಿ, ಅವಳು ಆಡಲೇ ಇಲ್ಲ. ಚಾರು ಆ್ಯಕ್ಟಿವಾಗಿ ಆಡ್ತಿದ್ಲು, ಬಟ್ ಅವಳು ಆಡಲಿಲ್ಲ. ಇನ್ನೊಬ್ಳು ಅವ್ರ ಅಮ್ಮ ಅವಳನ್ನ ಎತ್ಕೊಂಡ್ಲು, ಏನು ಆಡ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಮೈಸೂರು ಎಕ್ಸಿಬಿಷನ್ಗೆ ಹೋಗೋಕ್ಕಂತೂ ನಾವಂತೂ ಸಖತ್ತು ವೆಯ್ಟ್ ಮಾಡ್ತಾಯಿದ್ದೀವಿ. ನಮಗೆ ಆ ಥರ ಓಡಾಡೋದು, ಆ ಥರ ಶಾಪಿಂಗ್ ಮಾಲ್ಗಳೆಲ್ಲ ಸಖತ್ತು ಇಷ್ಟ. ಇನ್ನೇನೇನು ದಸರಾ ಸ್ಟಾರ್ಟ್ ಆದರೆ ಅಮ್ಮನ ಮನೆಗೆ ಹೋಗಿ ಅಲ್ಲೆಲ್ಲ ಓಡಾಡ್ಕೊಂಡು ಬರೋದಷ್ಟೇ ಬಾಕಿ. ನನ್ನ ಹಸ್ಬೆಂಡ್ ಎಲ್ಲಿಗೂ ಕರ್ಕೊ ಹೋಗ್ತಾ ಇರಲಿಲ್ಲ, ಪಾಪು ಏನು ನೋಡಲ್ಲ ಅಂತ ಹೇಳ್ಬಿಟ್ಟು. ನಾನು ಪಾಪುಗೆ ಲೈಟಿಂಗ್ಸ್ ಎಲ್ಲ ಇಷ್ಟ, ಅವ್ನು ಅಬ್ಸರ್ವ್ ಮಾಡ್ತಾನೆ ನೋಡ್ತಾನೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದು. ಇನ್ನು ಚಾರ್ವಿನೂ ಆಟ ಆಡ್ತಾಯಿದ್ಲು. ಸೊ ಅಷ್ಟೊಂದೇನು ಕ್ರೌಡ್ ಇರಲಿಲ್ಲ ಅಲ್ಲಿ, ಆದರೂ ಪೊಲೀಸವ್ರು ಅಲ್ಲಲ್ಲೇ ಓಡಾಡ್ತಾಯಿದ್ರು, ಅಕಸ್ಮಾತ್ ಗಲಾಟೆ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು. ನನ್ನ ಮಗ ಪಾಪ ಬರ್ತಾ ಗಾಡೀಲಿ ಮಲ್ಕೊಂಡು ಬಂದಿದ್ದ. ಇನ್ನು ಅವಾಗ ತಾನೇ ಎದ್ದ, ನಾವು ಎದ್ದೇಳ್ಸಿದ ತಕ್ಷಣ ಸಡನ್ನಾಗಿ ಕಾಣ್ತಲ್ಲ ಲೈಟಿಂಗ್ಸ್ ಎಲ್ಲ, ಹಂಗೆ ನೋಡ್ತಾ ಇದ್ದಾನೆ. ಸ್ಮೈಲೇ ಇಲ್ಲ ಅವ್ನ ಫೇಸಲ್ಲಿ, ಸುಮ್ಮನೆ ನೋಡ್ತಾ ಇದ್ದಾನೆ. ಇನ್ನು ಈ ಗೇಮ್ ಆಡಬೇಕು ಅಂತ ಅಂದ್ಕೊಂಡೆ, ನನಗಂತೂ ಸಖತ್ ಇಷ್ಟ ಆಯ್ತು ಈ ಗೇಮು. ಯಾವಾಗಲೂ ಎಕ್ಸಿಬಿಷನ್ಗೆ ಹೋದಾಗ ಮೈಸೂರು ಎಕ್ಸಿಬಿಷನಲ್ಲಿ ಇದನ್ನೇ ನಾನು ಜಾಸ್ತಿ ಆಡೋದು. ಬಟ್ ಪಾಪು ಬೇರೆ ಇದ್ನಲ್ವ, ಸೊ ಟೈಮ್ ಆಗುತ್ತೆ, ಇನ್ನು ಲೇಟ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಲ್ಲೇ ನಾವು ಅವತ್ತು ಊಟ ಮಾಡ್ಕೊಂಡು ಹೊರಟಿದ್ದು. ನಾನು ಬಾತ್ ತೊಗೊಂಡಿದ್ದೆ, ಇನ್ನು ಮಿಕ್ಕಿದವರೆಲ್ಲ ದೋಸೆ ತೊಗೊಂಡಿದ್ರು, ಮಸಾಲೆ ದೋಸೆನ. ಇನ್ನು ಅಲ್ಲಿಂದ ಬಂದು ಸ್ವಲ್ಪ ಪಾಪುಗೆ ಏನಾದ್ರು ತಿನ್ಸೋಣ ಅಂತ ಹೇಳ್ಬಿಟ್ಟು ಸರ್ಲ್ಯಾಕ್ ತಿನ್ನಿಸ್ತಾ ಇದ್ದೀನಿ. ರಾತ್ರಿ ಹೊತ್ತು ಹಾಗೆ ಮಲ್ಸೋದು ಬೇಡ ಅಂದ್ಬಿಟ್ಟು ಒಂದು ಸ್ವಲ್ಪ ಹಾಕೊಂಡು ತಿನ್ನಿಸ್ತಾ ಇದ್ದೀನಿ ಅವನಿಗೆ ನಾನು. ಅವನು ಸರ್ಲ್ಯಾಕ್ನು ಅಷ್ಟೇ ಖುಷಿಯಿಂದನೇ ತಿಂತಾನೆ, ಏನು ಆಕಳ್ಸೋದು ಉಗ್ಯೋದೆಲ್ಲ ಮಾಡ್ಲಿಕ್ಕೆ ಹೋಗಲ್ಲ, ಅವನು ಖುಷಿಯಿಂದನೇ ತಿಂತಾನೆ. ನೀರಂತೂ ಚೆನ್ನಾಗೇ ಕುಡಿತಾನೆ, ಇನ್ನು ನೀರು ಕುಡಿಯೋಕ್ಕೋಸ್ಕರನೇ ಊಟ ಮಾಡ್ತಾನೆ ಬೇಕಾದರೆ. ಇನ್ನು ಪಾಪುಗೂ ಊಟ ಮಾಡಿಸಿ ನಾವು ಹಂಗೆ ಮಲ್ಕೊಂಡಿದ್ದಾಯಿತು. ಯಾಕೆಂತಂದರೆ ನಾವು ಅಲ್ಲೇ ಊಟ ಮಾಡಿದ್ವಲ್ಲ, ಇನ್ನು ಮನೆಗೆ ಬಂದು ನಾವೇನು ತಿನ್ಲಿಕ್ಕೆ ಹೋಗಲಿಲ್ಲ.
ಹಳ್ಳಿ ಕಡೆ ಸಾಮಾನ್ಯವಾಗಿ ಈ ಥರ ದಿನಸಿ ಸಾಮಾನ್ದು ಚೀಟಿ ಹಾಕ್ತಾರೆ.
ಇನ್ನು ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ ಇದು. ಯಾಕೆಂದರೆ ನಾನು ಹಂಗೆ ಕಂಟಿನ್ಯೂ ಮಾಡಿದ್ದೀನಿ. ಅವತ್ತಿನ ದಿನ ಬಂದು ಹಾಗೆ ಮಲ್ಕೊಂಡ್ಬಿಟ್ವಿ ಸಾಕಾಯಿತು ಅಂತ ಹೇಳ್ಬಿಟ್ಟು.
ತಿಂಗಳಿಗೆ 500 500 ಕಟ್ಟೋ ಥರ. ಸೊ ನಾವು ವರ್ಷಕ್ಕೆ 6,000 ಕಟ್ಟೋ ಥರ ಆಗುತ್ತೆ.
ಇನ್ನು ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಮುಗಿಸಿ ಮಾಮೂಲಿ ಸಾಮಾನೆಲ್ಲ ಜೋಡಿಸ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಜೋಡಿಸ್ಕೊಳ್ತಾ ಇದ್ವಿ.
ಅದಕ್ಕೆ ಬಡ್ಡಿ ಸೇರಿಸಿ ನಮಗೆ ಇಷ್ಟು ಸಾಮಾನು ಅಂತ ಕೊಡ್ತಾರೆ. ಸೊ ನನ್ನ ಹಸ್ಬೆಂಡು ಹಾಕಿದ್ರು, ಅದೇ ಸಾಮಾನು ಬಂದಿದೆ.
ನಾವು ಸಾಮಾನು ಬೇಡ ಅಂತ ಕೊಟ್ಬಿಟ್ಟು ಇನ್ನು ಬೇಕಾಗಿರೋದನ್ನ ತೊಗೊಂಡು ಬಂದಿದ್ವಿ ಅಲ್ವಾ, ಸೊ ಒಟ್ಟಿಗೆ ಜೋಡಿಸ್ಕೊಳ್ಳೋಣ ತಂದಮೇಲೆ ಅಂತ ಹೇಳ್ಬಿಟ್ಟು ಇವಾಗ ಜೋಡಿಸ್ಕೊಳ್ತಾ ಇರೋದು.
ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಟಿನ್ ಎಣ್ಣೆ ಕೊಟ್ಬಿಡ್ತಾರೆ. ಇದು ಟಿನ್ನು ಸನ್ಪ್ಯೂರ್ ಎಣ್ಣೆ ತೊಗೊಂಡ್ರೆ ನಾವು.
ಇಲ್ಲೆಲ್ಲ ಪ್ರತಿ ವರ್ಷವೂ ಮಾಡ್ತಾರೆ ಈ ಥರ ಎಣ್ಣೆ ಚೀಟಿ ಅಂತ ಹೇಳ್ತಾರೆ.
ಇನ್ನು ಸಾಮಾನೆಲ್ಲ ತೆಗೆದು ನೋಡಬೇಕು ಈಗ, ಸರಿಯಾಗಿ ಕೊಟ್ಟಿದ್ದಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಎಲ್ಲ ಚೆಕ್ ಮಾಡಿ ಮಾಮೂಲಿ ಮನೆಗೆ ನಾವು ಜೋಡಿಸ್ಕೋಬೇಕು.
ಹಳ್ಳಿ ಕಡೆಲ್ಲ ಸಾಮಾನ್ಯವಾಗಿ ಈ ಥರ ಚೀಟಿಗಳು ಮಾಡೇ ಮಾಡ್ತಾರೆ. ವರ್ಷಕ್ಕೊಂದ್ಸತಿ ಈ ಥರ ರೇಷನ್ ಸಿಕ್ಕುತ್ತೆ ಮನೆಗೆ, 7,000 ರೂಪಾಯಿ ರೇಷನ್ ಸಿಕ್ಕುತ್ತೆ. ನಾನು ನನ್ನ ಹಸ್ಬೆಂಡ್ಗೆ ಹೇಳಿದೆ ಸಾಕು ಇನ್ನು ಹಾಕಕ್ಕೆ ಹೋಗಬೇಡಿ ಅಂತ, ಬಟ್ ಅವ್ರು ಆದರೂ ಈ ಸಲ 2 ಚೀಟಿ ಏನೋ ಹಾಕಿದ್ದಾರೆ. ಮತ್ತೆ ನಾನು ಎಲ್ಲ ತೆಗೆದು ಡಬ್ಬಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೆ ಚೀಲದಿಂದ. ಸೊ ಮನೇಲಿ ಏನೂ ಸಾಮಾನಿಲ್ಲ ಅಂತಂದರೆ ಅಡುಗೆ ಮಾಡಲಿಕ್ಕೂ ಬೇಜಾರು, ಮನ್ಸಿಗೂ ಬೇಜಾರು, ಏನೂ ಇಲ್ವಲ್ಲ ಅನ್ನೋ ಥರ.
ಆದರೆ ಮನೇಲಿ ಎಲ್ಲ ರೀತಿಯೂ ಸಾಮಾನಿದ್ರೆ ಯಾವ ಥರನಾದರೂ ಅಡುಗೆ ಮಾಡ್ಕೋಬೋದು, ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಏನೋ ಒಂಥರ ಖುಷಿ ಇರುತ್ತೆ ಮನೇಲಿ ತುಂಬ್ದಂಗಿದ್ರೆ ರೇಷನ್ನು, ಏನೋ ಒಂಥರ ಮನೆ ಕಳೆಯಾಗಿರುತ್ತೆ ನೋಡೋಕ್ಕೆ. ಬೇಕಾದರೆ ಅಬ್ಸರ್ವ್ ಮಾಡಿ ನೋಡಿ ನೀವು. ಚಿನ್ನ ದುಡ್ಡು ಇಲ್ಲದಿದ್ರೂ ಪರವಾಗಿಲ್ಲ, ಈ ರೀತಿ ಮನೆ ತುಂಬ ರೇಷನ್ ಇದ್ದರೆ ಎಷ್ಟು ಖುಷಿ ಸಿಗುತ್ತೆ ಗೊತ್ತಾ? ಇದು ನನಗೆ ಈಗ ಫೀಲ್ ಆಗಿದ್ದಲ್ಲ, ಅಮ್ಮನ ಮನೇಲಿ ಇದ್ದಾಗಿಂದನೂ ಇದೇ ಥರ ಫೀಲು. ಅಮ್ಮನ ಮನೇಲೂ ರೇಷನ್ ಗೀಷನ್ ಏನಾದರೂ ತಂದಾಗ ಎಲ್ಲನೂ ಡಬ್ಬಕ್ಕೆ ತುಂಬಿ ಜೋಡಿಸಿ ಮಡಗೋದ್ರಿಂದ ಏನೋ ಒಂಥರ ಖುಷಿ ಸಿಕ್ಕೋದು. ದುಡ್ಡು ಕಾಸಿಲ್ಲ ಅಂತಂದರೂ ಪರವಾಗಿಲ್ಲ, ಈ ರೀತಿ ರೇಷನ್ಗಳಿದ್ದರೆ ಏನೋ ಒಂಥರ ಖುಷಿ ಸಿಕ್ಕೋದು. ಇನ್ನು ನಾವು ಆ ಡಬ್ಬಗಳನ್ನೆಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡಿಕೊಂಡು ಕಾಳುಗಳನ್ನೆಲ್ಲ ಅಲ್ಲಲ್ಲೇ ತುಂಬ್ಕೊಳ್ತಾ ಇದ್ವಿ. ಜಾಸ್ತಿ ಯೂಸ್ ಮಾಡೋವಂಥದ್ದನ್ನ ಮುಂದೆ ಇಟ್ಕೊಂಡು, ಜಾಸ್ತಿ ಯೂಸ್ ಮಾಡಲ್ಲ ನೋಡಿ, ಅದನ್ನೆಲ್ಲ ಸಪ್ರೇಟಾಗಿ ಇನ್ನೊಂದು ಡಬ್ಬಕ್ಕೆ ಹಾಕಿ ಇಟ್ಕೊಳ್ತಾ ಇದ್ವಿ.
ಜೋಡಿಸ್ಕೊಂಡಿದ್ದೀವಿ. ಅರ್ಧ ಕೆಜಿ 1 ಕೆಜಿ ಅಷ್ಟು ಬಾಕ್ಸ್ಗಳು, ಅದಕ್ಕೋಸ್ಕರ ಇಲ್ಲಿ ಜೋಡಿಸಿದ್ದೀನಿ. ಎಷ್ಟು ದೊಡ್ಡ ದೊಡ್ಡ ಬಾಕ್ಸ್ಗಳಲ್ಲಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.